ಅತ್ತೆ, ಅತ್ತೆ, ಎಲ್ಲೋದ್ರಿ ಇವ್ರು? ಇತ್ಲಾಗೂ ಇಲ್ಲ, ಹೊರಗಿದ್ದಾರೆ ನೋಡ್ತೀನಿ. ಇಲ್ಲ ಕುಂತಿದ್ದಾರೆ. ಯಾಕೆ ಓನೋ ಅನ್ನತ್ತಿಲ್ಲ? ಅವಾಗಿಂದ ಕೂಗತ್ತೀನಿ. ಅತ್ತೆ, ಅತ್ತೆ, ಅತ್ತೆ. ಹಾ ಗಂಗಾ, ಯಾಕ್ರಿ ಅತ್ತೆ, ಏನಾಯ್ತು? ಏನಿಲ್ಲವ, ಯಾಕೋ ಏನೋ ಮನ್ಸ ಸರಿ ಇಲ್ಲ, ಅದಕ್ಕೆ ಕೂತಿದ್ನಿ ನೋಡು. ರಾಜು ಏನು ಮಾಡತ್ತಾನ? ಅವ್ರು ಮಲಗಿದಾರ್ರಿ. ಪುಟ್ಟಿಗುಂಡನ್ ನೋಡಿದ್ರೆ ಕೇಳೋಣಂತ ನಿಮ್ಗೆ ಅವಾಗಿಂದ ಕೂಗೇ ಕೂಗತ್ತೀನಿ, ನೀವು ಓನ ಅನ್ನತಿರ್ಲಿಲ್ಲ, ಅದಕ್ಕೆ ಹೊರಗೆ ಬಂದೆ ರೀ ನಾನು. ಹಿತ್ತಲ ಕಡೆ ಪಾತ್ರೆ ತೊಳೆವಾದು ನೀರು ಇಳಿಲ್ಲ ಅಂತ ಹಂಗ ಇಟ್ಟು ಬಂದೇನಿ ರೀ. ಯಾಕ್ರಿ ಅತ್ತೆ, ಏನಾಯ್ತು? ಯಾಕೆ ಹಿಂಗೆ ಸಪ್ಪಾಗಿದ್ದೀರಿ? ಇಲ್ಲವ, ಸಪ್ಪಾಗೇನು ಕೂತಿಲ್ಲ, ಹಂಗ ಮನ್ಸಿಗೆ ಯಾಕೋ ಒಂದು ಸ್ವಲ್ಪ ತಳಮಳ ಆಗ್ತಿತ್ತು. ಅದಕ್ಕೆ ಈ ಕೋಶಿಗೆ ಅನ್ನ ಹಾಲು ಹಾಕಿ ಇಲ್ಲಿ ಬಂದು ಕೂತ್ಕೊಂಡೆ ನೋಡಿ. ಏನು ಮಾಡೋದು, ಕೆಲಸಾರ ಏನೈತೆ, ಎಲ್ಲ ಮಾಡಿ ಮುಗಿಸ್ಬಿಡ್ತೀನಿ ನೀನು ಬೆಳಗ್ಗೆ ಎದ್ದು. ಏನು ಮಾಡೋದೈತೆ, ಅದಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ಕೊಂತ ಇಲ್ಲಿ ಕೂತ್ಕೊಂಡೆ ನೋಡಿ. ಪುಟ್ಟಿ ಗುಂಡ ಇಲ್ಲ ಹೋಗಿದ್ರೆ ತಗೋ, ಆಗ ಲಕ್ಷ್ಮಿ ಕಟ್ಟೆ ಮೇಲೆ ಆಟ ಆಡತ್ತಾರ ನೋಡಿ ಬಂದೆ ನಾನು. ಅಲ್ಲಿ ಚವಂಗ ಆಡಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ನಿ. ಯಾಕೋ ಬಿಡ ಕಡೆ, ಈ ಸೆಕ್ಯಾಗ ಅಲ್ಲಿ ಕೂತ್ಕೊಂಡು ಯಾರು ಆಡ್ತಾರಂತ ಇಲ್ಲಿ ಬಂದು ಕೂತ್ಕೊಂಡೆ. ಬಾ, ಚವಂಗ ಆದ್ರೆ ಆಡೋಣ ಒಂದು ಆಟ. ಹ್ಞೂ, ಆಡೋಣ ತಗೊಳ್ರಿ. ಆದ್ರೆ ಯಾಕೋ ನೀವು ಸಪ್ಪಾಗ ಇದ್ದೀರಿ, ನಂಗೇನು ಅನ್ಸತ್ತಿಲ್ಲ, ನೀವು ಒಳಗೊಳಗೆ ಏನೋ ಯೋಚನೆ ಮಾಡತ್ತೀರಿ. ಏನು ಹೇಳ್ರಿ? ಏನಿಲ್ಲವ, ಅದೇ ಮೊಬೈಲ್ ಪ್ರಾಬ್ಲಮ್ ಆಗಿ ಅದು ಸ್ಟೋರೇಜ್ ಫುಲ್ ಆಗಿ ಮೊಬೈಲಿಂದ ಫೋಟೋ, ವಿಡಿಯೋ, ಸ್ಕ್ರೀನ್ಶಾಟ್ಗಳು ತುಂಬಿ ತುಳುಕ್ತಿದಾವೆ ನೋಡಿ. ಏನು ಮಾಡೋದು, ಡಿಲೀಟ್ ಮಾಡೋಕ್ಕೂ ಆಗತ್ತಿಲ್ಲ, ಈ ಕಡೆಗೆ ಯಾವುದಾದ್ರೂ ಪೆನ್ ಡ್ರೈವ್ ತಂದು ಹಾಕ್ಬೇಕಂತಂದ್ರು ಅದು ಆಗತ್ತಿಲ್ಲ. ಏನು ಮಾಡ್ಬೇಕಂತ ಗೊತ್ತಾಗದೆ ಯೋಚನೆ ಮಾಡಿ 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 ಯಾವ ಕತೆನೂ ಮಾಡತ್ತಿಲ್ಲ, ಏನೂ ಮಾಡತ್ತಿಲ್ಲ. ಆ ಟ್ವೀನ್ ಕ್ರಾಫ್ಟ್ ಆ್ಯಪಲ್ಲಿ ನಿನ್ನೆ ಅದು ವಿಡಿಯೋ ಎಕ್ಸ್ಪೋರ್ಟಿಗೆ ಇಟ್ಟಿದ್ನಲ್ಲ, ಎರಡು ಸತೆ ಹಂಗಂಗೆ ಇದಾಗ್ಬಿಡ್ತು. 99 ಇನ್ನೇನು ಡೌನ್ಲೋಡ್ ಆಗ್ತೈತೆ, ಸಂಜೆ ಅಪ್ಲೋಡ್ ಮಾಡ್ತೀನಂತ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಹೇಳೀನಿ. ಅದು ನೋಡಿದ್ರೆ 9 ಗಂಟೆ ಆದರೂ ಡೌನ್ಲೋಡ್ ಆಗತ್ತಿಲ್ಲ. ಹಿಂಗೆ ಪ್ರಾಬ್ಲಮ್ಗಳಾಗತ್ತಾವು, ಅದಕ್ಕೆ ಯಾಕೋ ಬೇಜಾರು ಆಗತೈತೆ. ಇದೆಲ್ಲ ಪ್ರಾಬ್ಲಮ್ಗಳು ದಿನೇ ದಿನೇ ಬಂದು ನಾವು ವಿಡಿಯೋ ಮಾಡಿ ಹೇಳಿದ್ರೆ ಮತ್ತು ಅವ್ರಿಗೂ ಬೇಸರ ಆಗ್ತೈತೆ. ಅದಕ್ಕೆ ಸುಮ್ಮನೆ ಇದ್ದೆ ನೋಡಿ, ವಿಡಿಯೋ ಯಾವುದು ಮಾಡಿಲ್ಲ ಗಿರ್ಜಕ್ಕಂದು. ಇದಾದರೂ ಏನು ಎಕ್ಸ್ಪೋರ್ಟ್ ಆಗ್ತೈತೆ ಏನೋ ಗೊತ್ತಿಲ್ಲ, ಆದರೂ ಒಂದು ಸಣ್ಣ ವಿಡಿಯೋ ಮಾಡೋಣಂತ ಇದು ಸ್ಟಾರ್ಟ್ ಮಾಡೀನಿ. ನೋಡೋಣ ಏನೇನು ಆಕೈತೆ. ಇದೆ ಮತ್ತು ಪ್ರಾಬ್ಲಮ್ ಏನಿಲ್ಲ. ಅಷ್ಟಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿರಿ ಬಿಡ್ರಿ ಅತ್ತೆ. ಒಂದು 5 ದಿನ ಏನೋ ಎಡಿಟ್ ಅದು ಮಾಡಬೇಡ್ರಿ, ಎಲ್ಲ ಡಿಲೀಟ್ ಮಾಡ್ಕೊಳ್ಳೋಣ ತಗೊಳ್ರಿ. ಹ್ಞೂ, ಡಿಲೀಟ್ ಮಾಡಿದ್ರೆ ಆಕೈತೆ, ಆದ್ರೆ ಡಿಲೀಟ್ ಮಾಡೋಕ್ಕೂ ಟೈಮ್ ಇರಬೇಕಲ್ಲ ಗಂಗಾ. ಈಗ ಊರಿಗೆ ಹೋಗತ್ತೀವಿ, ಅಲ್ಲಿ ಊರಲ್ಲಿ ಜಾತ್ರೆ, ಎಲ್ಲರೂ ಬಂದಿರ್ತಾರೆ, ಅದರಲ್ಲಿ ವಿಡಿಯೋ ಮಾಡೋದು ಆಕೈತೆ ಇಲ್ಲ. ಒಂದು 8 ದಿನದ ಮಟ್ಟಿಗೆ ವಿಡಿಯೋ ಮಾಡಬಾರ್ದಂತ ಅನ್ಕೊಂಡೇನಿ. ಮತ್ತು ಎಲ್ಲರೂ ಬಂದಿರ್ತಾರೆ ನೋಡವ್ವ, ನಾವೆಲ್ಲ ಭೇಟಿ ಆದರೂ ಬರೀ ಫೋನಿದ ಹಚ್ಬಿಟ್ಟೈತಿ ಇವಳಿಗೆ ಅಂತ ಅನ್ಕೋತಾರೆ. ಅದಕ್ಕೆ ನೋಡ್ಬೇಕು ನಮ್ಮ ಸಬ್ಸ್ಕ್ರೈಬರ್ಸ್ ಇದಕ್ಕೆ ಏನೇನು ಕಾಮೆಂಟ್ ಮಾಡ್ತಾರೆ ಅನ್ನೋದು ನಂಗೆ ಚಿಂತೆ ಆಗ್ಬಿಟ್ಟೈತಿ. ಏನು ಹೋಗಿ ಬರ್ರಿ ಗಿರಿಜಕ್ಕ ಆರಾಮಾಗಿ ಸೂಟಿಗೆ ಅಂತ ಅಂತಾರೆ. ಇಲ್ಲಪ್ಪ, ನೀವು ಎಲ್ಲಿ ಹೋದ್ರು ನಮ್ಗೆ ಗಿರಿಜಕ್ಕ ವಿಡಿಯೋ ಮಾಡಿ ಬಿಡಲೇಬೇಕಂತಾರೆ. ನೋಡೋಣ ಬಾ, ಮಾತಾಡ್ಸೋಣ ರೀ. ಈ ಕಡೆಗ ನೋಡತ್ತಾರೆ, ಅರ್ಥ ಮಾಡ್ಕೋತಾರೆ ಬಿಡ್ರಿ ಅತ್ತೆ, ಯಾಕೆ ಟೆನ್ಷನ್ ತಗೊಳತ್ತೀರಿ? ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ. ನಾವು ಆರಾಮದೇ ನೋಡ್ರಿ ಫ್ರೆಂಡ್ಸ್.
ಯಾಕೆ ಗಿರಿಜಕ್ಕ ವಿಡಿಯೋ ಸರಿಯಾಗಿ ಆಗ್ತಿಲ್ಲ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೇಕು. ನಾವೆಲ್ಲ ಮಾತಾಡಿದೀವಿ ನೋಡ್ರಿ ಅತ್ತೆ ಸೊಸೆ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ರೀ, ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿ ಅಂತ. ಅದು ಡೌನ್ಲೋಡ್ ಮಾಡೋಕೆ ಭಾಳ ಪ್ರಾಬ್ಲಮ್ ಆಗಿಬಿಡ್ತ್ರಿ ನನಗೆ. ನಾನು 6 ಗಂಟೆ 5:30 ಹಂಗೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ರೀ. ಅದು ಎಕ್ಸ್ಪೋರ್ಟಿಗೆ ಕೊಟ್ರೆ ತಾನಾಗೆ ಬ್ಯಾಕ್ ಬರ್ತಿತ್ತು. ಅದೊಂದು ಭಾಳ ಬೇಜಾರಾಯ್ತು. ಈ ಸ್ಟೋರೇಜ್ ಫುಲ್ಲಾಗಿ ಭಾಳ ಪ್ರಾಬ್ಲಮ್ ಆಗತೈತ್ರಿ ನನಗೆ. ಅದಕ್ಕೆ ಇದು ಸ್ವಲ್ಪ ಡಿಲೀಟ್ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ವೀಡಿಯೋಸ್ಗಳನ್ನ ಮಾಡ್ತೀನಿ ರೀ. ಅದ್ರಾಗ ಈಗ ನಮ್ಮ ಅಕ್ಕನೂರಿನ ಜಾತ್ರೆ ಬೇರೆ ಐತ್ರಿ, ಜಾತ್ರೆಗೆ ಹೋಗತ್ತೀನಿ. ಒಂದು ಸ್ವಲ್ಪ ದಿನ ವಿಡಿಯೋ ಹಾಕೋಕ್ಕಾಗ್ತೈತೆ ಇಲ್ಲ ಗೊತ್ತಿಲ್ಲ. ಅದ್ರಾಗ ಟೈಮ್ ಸಿಕ್ಕಿದ್ರೆ 1 ನಿಮಿಷದ್ದು ಇಲ್ಲ 2 ನಿಮಿಷದ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ರೀ. ಇಲ್ಲ ಅಂತಂದ್ರೆ ನೀವು ಊರಿಂದ ಬಂದ ಮೇಲೇ ವಿಡಿಯೋ ಹಾಕ್ರಿ, ಗಲಾಟೆ ಒಳಗೆ ವಿಡಿಯೋ ಮಾಡೋದು ಯಾಕೆ ತೊಂದರೆ ತೊಗೋತೀರಿ ಅಂತಂದ್ರೆ ನಾನು ಊರಿಂದ ಬಂದಮೇಲೆ ಆದರೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ಇದಕ್ಕೆಲ್ಲ ನೀವು ಸಹಕರಿಸ್ಬೇಕಂತ ವಿನಂತಿ ಮಾಡ್ಕೋತೀನಿ ರೀ. ನೋಡ್ರಿ ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿರಿ. ಆಯ್ತು ರೀ, ಈ ವಿಡಿಯೋನು ನಾನು ಏನು ಭಾಳ ಹೊತ್ತು ಮಾಡಲ್ರಿ, ಯಾಕಂತಂದ್ರೆ ನಂಗೆ ಡೌನ್ಲೋಡಿಗೆ ಪ್ರಾಬ್ಲಮ್ ಆಗತೈತ್ರಿ. ಗ್ಯಾಲರಿ ಫುಲ್ ಇರೋದ್ರಿಂದ ಏನು ಸ್ಟೋರೇಜ್ ಫುಲ್ ಅಂತ ಬರತೈತೆ ಅದು ಎಕ್ಸ್ಪೋರ್ಟಿಗೆ ಕೊಟ್ರೆ. ಈಗೆಲ್ಲ ಭಾಳ ಪ್ರಾಬ್ಲಮ್ ಆಗತ್ತವ್ರಿ. ಅಂದ್ರೆ ನಾನು ಒಂದೊಂದು ಈ ಸ್ಕ್ರೀನ್ಶಾಟು ಏನು ತಗೋತೀನಲ್ರಿ, ಚೇರ್ ಆಗಲಿ, ರಂಗೋಲಿ, ಮತ್ತು ಅದು ತುಳಸಿ ಗಿಡಕ್ಕೆ ಹಾಕಿರೋದು ಹೂವು, ಮತ್ತು ಅಲ್ಲಿ ಹಿಂದ್ಗಡೆ ಬಾಳೆ ಗಿಡ ಕಾಣಿಸ್ತೈತೆ ನೋಡ್ರಿ, ಅದು ಒಂದು ಕಡೆಯಿಂದ ಮತ್ತು ಇದು ಸಾರಿಸಿರೋ ಥರ ಕಾಣಿಸ್ಬೇಕಂದ್ರು ಅದನ್ನು ನಾನು ಎಲ್ಲ ಸೆಟ್ ಮಾಡ್ಬೇಕ್ರಿ. ಎಡಿಟಿಂಗು ಅದೇ ಥರ ಇರ್ತೈತ್ರಿ ನಂದು. ಅದಕ್ಕೆ ಭಾಳ ಸ್ಟೋರೇಜ್ ಫುಲ್ ಆಗೈತೆ. ನೋಡೋಣ, ಆದಷ್ಟು ಬೇಗ ಸ್ಟೋರೇಜ್ ಕ್ಲಿಯರ್ ಮಾಡಿಕೊಂಡು ಊರಿಂದ ಬಂದಮೇಲೆ ನಿಮ್ಗೆ ಇಷ್ಟ ಆಗೋ ಥರನ ವೀಡಿಯೋಸ್ಗಳನ್ನ ಮಾಡ್ತೀನಿ ರೀ. ಆದಷ್ಟು ಬೇಗ ರಾಜುನ ಆರ್ಮಿ ಕಳಿಸ್ತೀನಿ ರೀ. ಯಾಕಂದ್ರೆ ರಾಜು ಕಳಿಸ್ರಿ ಅಂತ ಸ್ವಲ್ಪ ಜನ ಹೇಳಿದ್ರು, ಕಳಿಸ್ಬೇಡ್ರಿ ಅಂತಲೂ ಸ್ವಲ್ಪ ಜನ ಹೇಳ್ತಿದ್ದೀರ. ರಾಜುಗೆ ಆರ್ಮಿ ಕಳಿಸಿ ಮುಂಚೆ ನಾವು ಅತ್ತೆ ಸೊಸೆ ಹೇಗೆ ಅಡುಗೆ ಮಾಡೋದೆಲ್ಲ ಮಾಡ್ತಿದ್ದೀವಿ ನೋಡ್ರಿ, ಅದೇ ರೀತಿ ನನ್ನ ವೀಡಿಯೋಸ್ಗಳನ್ನ ಮುಂದುವರಿಸ್ತೇನೆ ರೀ. ನಿಮಗೂ ಅವೇ ಇಷ್ಟ ಅಂತ ನಂಗೆ ಗೊತ್ತು ರೀ, ಯಾಕಂದ್ರೆ ಆ ವಿಡಿಯೋಗಳು ಭಾಳ ಚೆನ್ನಾಗಿ ಓಡ್ತಿದ್ವು ರೀ. ಈ ವಿಡಿಯೋ ಬರೀ ಅದು ಹಸಿರು ಕಲರ್ದು ಏನೂ ಬರತ್ತಿಲ್ಲ, ಬಾನ ಎಲ್ಲ ಬ್ಲ್ಯಾಕ್ ಕಲರೆಲ್ಲ ಬರತೈತೆ. ನಂಗೂ ಭಾಳ ಬೇಜಾರಾಗತೈತ್ರಿ. ಏನು ಮಾಡೋದು ಇವಾಗ, ಟೈಮ್ ಬೇಗ ಬೇಗ ಮಾಡೋಣ ವಿಡಿಯೋ ಅಂತೇಳಿ ಮಾತುಕತೆದ ಜಾಸ್ತಿ ಆಗ್ಬಿಡ್ತಾ ಇದ್ದೀನಿ. ಇನ್ನು ಮುಂದೆ ಹಾಗೆ ಮಾಡಲ್ಲ. ಜಾಸ್ತಿ ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡು ಸೌಂಡ್ಸ್ಗಳನ್ನ ಹಾಕಿ ಎಲ್ಲ ಅಡುಗೆ ಮಾಡೋದು, ಇಲ್ಲ ಕಸ ಗುಡಿಸೋದು, ನೀರು ಹಾಕೋದು, ಆ ಥರ ಎಲ್ಲ ಜಾಸ್ತಿ ಸೌಂಡ್ಸ್ಗಳನ್ನ ಹಾಕಿ ನಾನು ವೀಡಿಯೋಸ್ಗಳನ್ನ ಮಾಡ್ತೀನಿ ರೀ. ಆಯ್ತು ಬನ್ನಿರಿ, ಇನ್ನೂ ಸ್ವಲ್ಪ ವಿಡಿಯೋ ಮಾಡಿ ಈ ವಿಡಿಯೋ ಮುಗಿಸ್ತೀನಿ ರೀ. ಯಾರು ಏನೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅತ್ತೆ, ಚವಂಗ ಡಬ್ಬಿ ಎಲ್ಲ ಐತ್ರಿ? ಎಲ್ಲ ಐತ ಏನವ, ಭಾಳ ದಿನ ಆಟ ಆಡಿ. ಅವತ್ತು ಸುಶೀಲ ನಾನು ಆಟ ಆಡಿದ್ ನೋಡು, ಅವತ್ತು ತೆಗ್ದಿಟ್ಟಿದ್ದು ಇನ್ನೂ ಮಟ ಅದು ನೋಡೇ ಇಲ್ಲ ನೋಡು ನಾನು. ಆ ಕಿಟಕಿಯಾಗ ನೋಡ್ಬೇಕು, ನೋಡೋಗು. ಯಾವ ಕಿಟಕಿಯಾಗ ರೀ? ಹಿತ್ತಲ ಕಡೆಗೆ ಹೋಗ್ಬೇಕಾದ್ರೆ ಒಂದು ಕಿಟಕಿ ಐತೆ ನೋಡ್ರಿ, ಅಲ್ಲ ನೋಡಿ ಬರ್ತೀನಿ ರೀ. ಹ್ಞೂ, ಅಲ್ಲ ನೋಡು, ಮ್ಯಾಲ ಇರ್ಬೇಕು ನೋಡು, ಒಂದು ಕುರ್ಚಿ ತಗೊಂಡು ಹತ್ ನೋಡು. ಹ್ಞೂ, ಆಯ್ತು ರೀ ಅತ್ತೆ.
ಖುಷಿ ಓನಪ್ಪ, ಅದು ಹಾಲು ಅನ್ನ ಕಲಸಿಟ್ಟಿನಿ, ಇನ್ನೂ ಮಟ ತಿಂದಿಲ್ಲ ನೋಡು. ಹಾಂ, ನಿನ್ಗೆ ಬರೇ ಅದು ಚಿಕನ್ ಮಟನ್ ಮೀನು ಈ ಥರ ಬೇಕು. ಈ ಹಾಲು ಅನ್ನ ಎಲ್ಲಿ ತಿಂತ ಹೇಳು? ಏನು ಸಿಗ್ತೈತ, ಏನು ಮಾಡೈತ? ಡಬ್ಬಿ ನಾನೇ ಇಟ್ಟೀನಿ, ಒಂದು ಕಡೆ ಇಟ್ಟರೆ ಒಂದು ನೆನಪಿರಲ್ಲ, ಹಾಳಾದಿದ್ ಮರುವು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ ಫ್ರೆಂಡ್ಸ್. ಯಾಕಂತ ಹೇಳ್ತೀರಾ, ನಿನ್ನೆ ನಾನು ಅದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನೋಡ್ರಿ, ಅದಕ್ಕೆ ಬರೀ ಕಾಮೆಂಟು ಅತ್ತೆ ಸೊಸೆದ್ ಮುಂದುವರಿಸ್ರಿ, ಗಿರಿಜಕ್ಕದ ಕತೆ ಹಾಕ್ರಿ ಅನ್ನತ್ತಿದ್ರಿ. ನನ್ನ ಮೇಲೆ ಎಷ್ಟು ಪ್ರೀತಿ ರೀ ಅಪ್ಪ ಎಲ್ಲರಿಗೂ. ಅಜ್ಜಿ ಕಿವಿ ಕೇಳಿಸ್ತೈತೆ ಹೇಳಪ್ಪಯ್ಯ, ಯಾಕಂಗ್ ಓಡ ಬರತ್ತೆ? ಅಜ್ಜಿ ಏನ್ ಗೊತ್ತೇನ ಅಜ್ಜಿ? ಮೆಲ್ಲಕ್ ಬಾರಪ್ಪಯ್ಯ, ಬಿದಿಗಿದ್ದಿ ನೋಡಲ್ಲಿ ರಂಗೋಲಿ ತುಳ್ಕೊಂತ ಹೆಂಗ್ ಓಡ್ ಬರತ್ತೆ. ಏನ್ ಹೇಳು? ಏನ್ ಗೊತ್ತೇನಜ್ಜಿ, ನಾವ್ ಆಟ ಆಡಕ್ ಹೋಗಿದ್ವಾ, ಅಲ್ಲಿ ಅಣ್ಣನ ಮೊಬೈಲಲ್ಲಿ ಒಬ್ರು ಯಾರೋ ಯಾವ್ದೋ ಪಾತ್ರೆ ಸಾಂಗ್ ಆಡ್ತಿದ್ರಜ್ಜಿ. ಪಾತ್ರೆ ಸಾಂಗ್ ಏನದ? ಹಳೆ ಪಾತ್ರೆ ಹಳೆ ಕಬ್ಬನ ಅದ? ಇಲ್ಲ ಅಜ್ಜಿ, ನಾನು ಹಾಡ್ ತೋರಿಸ್ಲಾ? ಹೌದಾ? ಹ್ಮ್ ಹಾಡ್ ನೋಡೋಣ, ಯಾವ್ದದ ಹಾಡು? ಅಣ್ಣನ ಪಾತಿಯೇ ಅಪತಿ ತೇನ್ ತೇನ ಅಪಾತಿಯ ಅಪತಿ ತೇನ್ ತೇಂಕು ಅಪಾತಿ ತೋ ಅಪಾತಿ ಕೂತ್ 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 ಅಪಾತಯೇ. ಅಣ್ಣನ ಪಾತಿಯೇ ಅಪತಿ ತೇನ್ ತೇನ ಅಪಾತಿಯ ಅಪತಿ ತೇನ್ ತೇನ್ ಕೂತ್ ಅಪಾತಿ ತೋ ಅಪತಿ ಕೂತ್ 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 ಅಪಾತಿಯೇ. ಮತ್ತೇನೋ ಇತ್ತಲ್ಲ, ರೊಟ್ಟಿ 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 ರೊಟ್ಟಿ. ಹೆಂಗಿತ್ತಜ್ಜಿ? ಚಲೋ ಐತಪ್ಪ. ನೀನು ಹಾಡಿದಾಗ ಬಹುಮಾನ ಕೊಡ್ಬೇಕಲ್ಲ ನಾನು. ಇರು ಗಂಗಾ ಗಂಗಾ, ಅಡಿಗೆ ಮನ್ಯಾಗ ಲಟ್ಟನ್ಗೆ ಐತ್ ನೋಡ್, ತಗೊಂಡ್ ಬಾ ಒಂದ್ ಸ್ವಲ್ಪ. ಅಜ್ಜಿ ಅಮ್ಮಂಗ್ ಲಟ್ಟನ್ಗೆ ಯಾಕೆ ತರ ಕೇಳತೈತೆ, ಬಹುಮಾನ ಕೊಡ್ತೀನಂತು. ಗ್ಯಾರಂಟಿ ಹೊಡ್ತಾ ಬೀಳ್ತಾವ ನನ್ಗೆ. ಗುಂಡ ಎಸ್ಕೇಪ್. ಅಜ್ಜಿ ಅಜ್ಜಿ, ನನ್ ದಾರಿ ಕಾಯತ್ತಾರ ಎಲ್ರು, ಅಲ್ಲಿ ಹೋಗ್ತೀನಿ ನನ್ ಬಾಯ್. ಇರೋ ಗುಂಡ. ನಿನ್ನ ಒಂದೊಂದು ಮೊದ್ಲ ತಲೆ ಕೆಟ್ಟ ಅನ್ನಾಡಕ್ ಕುಂತೀನಿ ನಾನಿಲ್ಲಿ, ಅದ್ರಾಗ ಬಂದು ನನ್ನ ಪಾತಿ ಅಂತ ಸುಡಗಾಡ್ ಸಟ್ಟಿ ಏನು ಒಂದಾದ್ರ ಅರ್ಥ ಆಗತೈತೆ ಅದ್ರಾಗ ಏನೇನ. ಗಂಗಾ ಸಿಗ್ತಾ ಇಲ್ಲ ಇವಳಿ. ಹಾ ಬಂದಿರಿ ಅತ್ತೆ. ಡಬ್ಬಿ ಸಿಗ್ಲಿಲ್ಲ? ಇಲ್ರಿ ಅತ್ತೆ, ಎಲ್ಲ ಹುಡ್ಕಾಡಿದ್ನಿ, ಎಲ್ಲೆಲ್ಲೂ ಇಲ್ರಿ. ಎಲ್ಲಿ ಬಿದ್ದೈತ ಏನವ, ಕಿಟಕಿಯಾಗ ಇರ್ತಿತ್ತೆ ಡಬ್ಬಿ ಅದು, ಎಲ್ಲೈತ ಏನೋ ಧೂಳ ಕೊಡ್ಬೇಕಿದ್ರೆ ಎಲ್ಲೋ ಬಿದ್ದೈತದ. ಎಂತ ಚಂದ ಕೆಂಪು ಬಳೆ, ಹಸಿರು ಕಲರ್ ಬಳೆ, ಚಾಕ್ಲೇಟಿ ಬಳೆ, ನೀಲಿ ಬಳೆ ಎಲ್ಲ ಇದು, ಕೌಡೆ ಚಾಪೀಸು. ಈಗ ಒಂದ್ ಕಡೆ ಇರ್ಲಿಂತ್ರ ಜೋಡಿಸ್ಬೇಕಂದ್ರೆ ಆಗಲ್ಲ ನೋಡ್ರಿ. ಏನು ಮಾಡೋದು ಮತ್ತೆ ಈಗ? ಗಂಗಾ, ಆ ಪುಟ್ಟ್ಯಾಗ ಹುರುಳಿ ಕಾಳು ಹಾಕಿಟ್ಟೆ ನೋಡಿ, ತೊಗೊಂಡ್ಬೋ, ಎಲ್ಲಾದ್ರ ಕಲ್ಲಿದ್ರ ಆರ್ಸಿಡೋಣಂತ. ಮತ್ತೆ ಏನು ಮಾಡೋದು ಈಗ? ಅದಾದ್ರ ಕೆಲಸ ಮಾಡೋಣ. ತಗೊಂಡ್ ಬರ್ತೀನಿ ರೀ.
ಹ್ಞೂ, ತಗೊಂಡ್ ಬರವ. ಏನಿಲ್ಲ, ಇದ್ರಾಗ ಎಲ್ಲಾದ್ರೂ ಒಂದೊಂದು ಕರೆ ಕಲ್ಲಿದಾವ ನೋಡಿ ಆರಿಸಿಡ್ಬೇಕು. ನನಗಂತೂ ಏನೇನು ಕಾಣ್ಸತ್ತಿಲ್ಲವ, ಚಸ್ಮಾ ಎಲ್ಲಿಟ್ಟಿನೋ ಏನೋ. ಸ್ವಲ್ಪ ಇದಾವ, ಆರಿಸ್ತೇನು ನೋಡ್ಗಂಗ ನೀನು. ಹ್ಞೂ, ಆಯ್ತು ರೀ ಅತ್ತೆ. ಆಯ್ತು ರೀ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾತೇನೆ ರೀ. ಯಾಕಂತಂದ್ರೆ ಎರಡು ಮೂರು ಸಲ ಡಿಲೀಟ್ ಮಾಡಿ ನಾಲ್ಕನೇ ಸಲ ವಾಯ್ಸ್ ಕೊಡೋಕೆ ಹೋದ್ರೆ ಹಂಗಂಗೆ ಹ್ಯಾಂಗ್ ಆಗ್ತೈತ್ರಿ. ಅದಕ್ಕೆ ನೀವು ಭಾಳ ಕೇಳತ್ತಿದ್ರಲ್ರಿ ಗಿರಿಜಕ್ಕನ ವಿಡಿಯೋ ಹಾಕ್ರಿ ಅಂತ, ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ ರೀ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಹಾಂ ಹಾಂ, ಇನ್ನೊಂದ್ರಿ, ಬರ್ರಿ ಎಲ್ಲರೂ ಜಾತ್ರೆಗೆ ಹೋಗೋಣ.